ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.
ಮಾನ್ಯ ಕೇಳುಗರೆ, ಇದು ತೊಂಬತ್ತು ಪಾಯಿಂಟ್ ಎಂಟು ಎಫ್ಎಂ Janadhwani ಸಮುದಾಯ ಬಾನುಲಿ ಕೇಂದ್ರ Saragur. ನಾನು ಎಸ್.ಎನ್. ಮೇಘನರಾವ್, ಭರತನಾಟ್ಯ ಶಿಕ್ಷಕಿ ಹಾಗೂ ಸಾಮಾಜಿಕ ಕಾರ್ಯಕರ್ತೆ. ಇಂದು ನನ್ನೊಂದಿಗಿದ್ದಾರೆ ಶ್ರೀಯುತರಾದ ಜಿ.ಎಸ್. ಗಣೇಶ್ ರವರು. ಇವರು ನಿವೃತ್ತ ಭಾರತೀಯ ಜೀವ ವಿಮಾ ನಿಗಮದ ನೌಕರರು, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಚಿಂತಕರು, Mysore. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು. ನಿಮಗೂ ಕೂಡ ಈ ಸಂದರ್ಶನಕ್ಕೆ ಸ್ವಾಗತ.
ಈ ಹಿಂದೆ ನಾವು ಕೆಲವು ವೀರಮಾತೆಯರ ಪರಿಚಯವನ್ನ ಮಾಡಿಕೊಂಡಿದ್ವಿ. ಇಂದು ಯಾವ ವೀರವನಿತೆಯ ಪರಿಚಯವನ್ನ ನಮ್ಮ ಕೇಳುಗರೊಂದಿಗೆ ಹಂಚಿಕೊಳ್ಳಲಿದ್ದೀರಿ?
ಇಂದು ನಮ್ಮ ರಾಷ್ಟ್ರದ ಪ್ರಥಮ ವೀರ Mahile ಎಂದೇ ಪ್ರಖ್ಯಾತಿ ಪಡೆದಿರುವ Jansi rani lakshmi Bai ಅವರನ್ನು ನಮ್ಮ ಕೇಳುಗರಿಗೆ ಪರಿಚಯಿಸೋಣ.
ಹಾಗಾದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯನ್ನ ಕುರಿತು ಯಾವ ರೀತಿಯಲ್ಲಿ ಮೊದಲ ಮಾತನ್ನ ಪ್ರಾರಂಭಿಸ್ತೀರಿ?
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಎಂಬ ಸಂಸ್ಕೃತ ವಾಣಿ ಈ ಪವಿತ್ರ ಭೂಮಿ ಭಾರತದಲ್ಲಿ ನಾರಿಯರಿಗೆ ಕೊಟ್ಟ ಪ್ರಾಧಾನ್ಯತೆಯನ್ನು ತಿಳಿಸುತ್ತದೆ. ಅಂದರೆ ಎಲ್ಲ ಮಹಿಳೆಯರಿಗೆ ಗೌರವ ಭಾವನೆಯಿಂದ ಕಾಣುತ್ತಾರೋ ಅಲ್ಲಿ ದೇವತೆಗಳು ವಾಸಿಸುತ್ತಾರೆ ಎಂದು ಅರ್ಥ. ಇದು ಭಾರತೀಯರ ಉದಾತ್ತ ಕಲ್ಪನೆ.
ಇದು ನಮ್ಮ ದೇಶದ ಸಂಸ್ಕೃತಿ. ಇಂತಹ ವಿಶಿಷ್ಟ ಪರಂಪರೆ ಇದ್ದುದರಿಂದಲೇ ವಿಶ್ವದ ಬೇರಾವ ಪ್ರದೇಶದಲ್ಲಿ ಜನಿಸಿರಲಾರದಷ್ಟು ಮಹಾಪುರುಷರು, ವೀರವನಿತೆಯರು ಈ ಭರತ ಭೂಮಿಯಲ್ಲಿ ಜನಿಸಿದ್ದಾರೆ. ಅಂತಹ ಭಾರತೀಯ ಮಹಿಳಾ ಸಮುದಾಯಕ್ಕಲ್ಲದೆ ಜಗತ್ತಿನ ನಾರೀಶಕ್ತಿಗೆ ಗೌರವ ತಂದುಕೊಟ್ಟ, ಆಂಗ್ಲರ ವಿರುದ್ಧ ವೀರಾವೇಶದಿಂದ ಹೋರಾಡಿ ಪ್ರಾಣತ್ಯಾಗ ಮಾಡಿದ ವಿಪ್ರ ವೀರವನಿತೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಇದು ಭಾರತದ ಮೊಟ್ಟ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಇತಿಹಾಸದಲ್ಲಿ ಬರೆಯಲಾಗಿದೆ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯವರ ಜನನ ಹಾಗೆ ಅವರ ಹಿನ್ನೆಲೆಯನ್ನ ಪರಿಚಯಿಸ್ತೀರಾ?
ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ವಾಯಿ ಎಂಬ ಗ್ರಾಮ, ಅಂದರೆ ಸಹ್ಯಾದ್ರಿ ಬೆಟ್ಟದ ನಡುವೆ ಇದ್ದ ಹಳ್ಳಿಯಲ್ಲಿ ಜನಿಸಿದವಳು. ಈ ಹಳ್ಳಿ ವೇದಶಾಸ್ತ್ರ ಕೋವಿದರ, ವಿದ್ವಾಂಸರ, ಪಂಡಿತರ ತಾಣವಾಗಿತ್ತು. ಕರ್ಹಾಡ ಎಂಬ ಮರಾಠಿ ಬ್ರಾಹ್ಮಣರ ವಂಶದಲ್ಲಿ ಜನಿಸಿದವಳು ಇವಳು. ಇವಳ ಜನನ ಕಾರ್ತೀಕ ಮಾಸದ ಬಿದಿಗೆ, ಅಂದರೆ ಹದಿನೈದನೇ ನವೆಂಬರ್ ಸಾವಿರದ ಎಂಟುನೂರ ಇಪ್ಪತ್ತೆಂಟರಂದು. ಇವಳ ಹೆಸರನ್ನು ಮಣಿಕರ್ಣಿಕಾ ಎಂದು ನಾಮಕರಣ ಮಾಡಿದ್ದರು. ಮಣಿಕರ್ಣಿಕಾ ಎಂದರೆ ಗಂಗಾ ನದಿಯ ಮತ್ತೊಂದು ಹೆಸರು. ಆದರೆ ಪ್ರೀತಿಯಿಂದ ಇವಳನ್ನು ಮನುಬಾಯಿ ಎಂದು ಕರೆಯುತ್ತಿದ್ದರು. ಇವರ ತಂದೆ ಮರಾಠಿ ಬ್ರಾಹ್ಮಣ ವಂಶದ ಮೋರೋಪಂತರು, ತಾಯಿ ಭಾಗೀರಥಿಯವರು. ಇವರದು ಧಾರ್ಮಿಕ ನಿಯಮ ನಿಷ್ಠೆಯನ್ನು ಆಚರಿಸಿಕೊಂಡು ಬಂದ ಕುಟುಂಬವಾಗಿತ್ತು.
ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯವರ ಪೋಷಕರು ಮಹಾರಾಷ್ಟ್ರವನ್ನ ಬಿಟ್ಟು ಉತ್ತರ ಪ್ರದೇಶಕ್ಕೆ ಬಂದ ಕಾರಣವೇನು?
ಪೇಶ್ವೆಯ ರಾಜ ಬಾಜಿರಾಯ ಹಾಗೂ ಅವನ ತಮ್ಮ ಜೀಮಾಜಿ ಇಬ್ಬರು ಬ್ರಿಟಿಷರ ಕುತಂತ್ರದಿಂದ ಉತ್ತರ ಪ್ರದೇಶಕ್ಕೆ ಕಳುಹಿಸಲ್ಪಟ್ಟರು. ಅಣ್ಣ ಬಾಜಿರಾಯನಿಗೆ ಬಿಟೂರ್ ಎಂಬ ಪ್ರದೇಶವನ್ನು, ತಮ್ಮ ಚೀಮಾಜಿಗೆ ಕಾಶಿಯನ್ನು ಬಳುವಳಿಯಾಗಿ ಕೊಟ್ಟರು. ಲಕ್ಷ್ಮೀಬಾಯಿಯ ಪೂರ್ವಜರು ವಾಯಿಯಿಂದ ಚೀಮಾಜಿಯ ಜೊತೆ ಬಂದವರಲ್ಲಿ ಮೋರೋಪಂತರು ಒಬ್ಬರು. ಇವರು ಚೀಮಾಜಿಯ ಪರಮ ಆಪ್ತರು. ಇವರ ವಾಸ್ತವ್ಯ ಕೂಡ ಚೀಮಾಜಿಯ ಮಹಲಿನ ಒಂದು ಭಾಗದಲ್ಲಿ ಇತ್ತು.
ಮನುಬಾಯಿ ನಾಲ್ಕು ವರ್ಷದವಳಾಗಿದ್ದಾಗಲೇ ಅವಳ ತಾಯಿ ಭಾಗೀರಥಿ ನಿಧನಳಾಗುತ್ತಾಳೆ. ಇದರೊಂದಿಗೆ ಇವರಿಗೆ ಆಶ್ರಯ ನೀಡಿದ್ದ ಚೀಮಾಜಿ ಕೂಡ ಅನಾರೋಗ್ಯದಿಂದ ವಿಧಿವಶನಾಗುತ್ತಾನೆ. ಇದರಿಂದ ಮೋರೋಪಂತರಿಗೆ ಒಂದೆಡೆ ಪತ್ನಿಯ ವಿಯೋಗ, ಮತ್ತೊಂದೆಡೆ ತನ್ನ ಬದುಕಿಗೆ ಆಸರೆಯಾಗಿದ್ದ ಚೀಮಾಜಿಯ ಸಾವು ನಿದ್ದೆಗೆಡಿಸಿತು. ಈ ಸಂದರ್ಭದಲ್ಲಿ ಚೀಮಾಜಿಯ ಅಣ್ಣ ಬಾಜಿರಾಯನಿಂದ ಮೋರೋಪಂತರಿಗೆ ಕಾಶಿಯನ್ನು ಬಿಟ್ಟು ಬಿಟೂರ್ ಅಥವಾ ಬ್ರಹ್ಮಾವರ್ತಕ್ಕೆ ಬರಲು ಆಹ್ವಾನ ಬಂದಿತು. ಹಾಗಾಗಿ ಬಾಜಿರಾಯನ ಆಶ್ರಯದಲ್ಲಿ ನೆಲೆಸಿದರು.
ಲಕ್ಷ್ಮೀಬಾಯಿಯ ಬಾಲ್ಯದ ಬಗ್ಗೆ ಸ್ವಲ್ಪ ಪರಿಚಯಿಸಬಹುದಾ?
ಮನುಬಾಯಿ ಹೆಣ್ಣಾಗಿದ್ದರೂ ಅವಳ ಧೈರ್ಯ, ಸ್ಥೈರ್ಯ, ನಡಿಗೆ ಈ ಎಲ್ಲವೂ ಪುರುಷರನ್ನು ಮೀರಿಸುವಂತಿತ್ತು. ಬೆಳೆಯುತ್ತಾ ಬೆಳೆಯುತ್ತಾ ಗಂಡು ಮಕ್ಕಳ ಉಡುಗೆ ಧರಿಸುತ್ತಿದ್ದಳು. ಹೆಣ್ಣು ಮಕ್ಕಳಿಗೆ ಸಹಜವಾದ ಆಟ ಪಾಠಗಳನ್ನು ಬದಿಗೊತ್ತಿ ಕತ್ತಿ ವರಸೆ, ಕುದುರೆ ಸವಾರಿ, ಬಂದೂಕು ಗುರಿ ಮುಂತಾದ ವೀರೋಚಿತವಾದ ಕಲಿಕೆಯಲ್ಲಿ ತೊಡಗಿದಳು. ಇದರೊಂದಿಗೆ ಇವಳಿಗೆ ಸೀತಾಮಾತೆ, ಜೀಜಾಬಾಯಿ ಮುಂತಾದವರ ಬಗ್ಗೆ ಪರಿಚಯವನ್ನು ತಂದೆ ಮೋರೋಪಂತರು ನೀಡುತ್ತಾ ಬಂದರು. ಈಗಾಗಲೇ ಹೇಳಿದಂತೆ ಇವರು ಬಾಜಿರಾಯನ ಆಶ್ರಯದಲ್ಲಿ ಬಂದಿದ್ದರು. ಬಾಜಿರಾಯನ ಮಕ್ಕಳಾದ ನಾನಾ ಸಾಹೇಬ್ ಮತ್ತು ರಾವ್ ಸಾಹೇಬ್ ಇವರೊಂದಿಗೆ ಇವಳ ಗೆಳೆತನವಾಯಿತು. ಇವರೊಂದಿಗೆ ಕತ್ತಿ ವರಸೆ, ಕುದುರೆ ಸವಾರಿ ಮುಂತಾದ ಸಾಹಸಮಯ ಬದುಕನ್ನು ಪ್ರವೇಶಿಸಿದವಳು ಮನುಬಾಯಿ.
ಇವಳು ಶಾಲೆಯಲ್ಲಿ ಯಾವ ರೀತಿ ಹೆಸರು ಗಳಿಸಿದ್ಲು?
ಇವಳು ಪ್ರಾಥಮಿಕ ಶಾಲೆಗೆ ಸೇರಿದ ನಂತರ ಅಲ್ಲಿಯೂ ತನ್ನ ಬುದ್ಧಿ ಹಾಗೂ ಪ್ರತಿಭೆಯಲ್ಲಿ ಎಲ್ಲರಿಗಿಂತ ಮುಂದೆ ಇದ್ದಳು. ಕಲಿಕೆಯಲ್ಲಿ ಬುದ್ಧಿವಂತೆಯಾಗಿದ್ದಳು. ಇವಳು ಮರಾಠಿ, ಪಾರಸಿ ಹಾಗೂ ಹಿಂದಿಯನ್ನು ಕಲಿಯತೊಡಗಿದಳು. ಇದರೊಂದಿಗೆ ರಾಮಾಯಣ ಹಾಗೂ ಮಹಾಭಾರತ ಗ್ರಂಥವನ್ನು ಓದುವ ಹವ್ಯಾಸವನ್ನು ಬೆಳೆಸಿಕೊಂಡಳು. ಅಂದರೆ ಮನುಬಾಯಿ ಬಾಲ್ಯವನ್ನು ನೋಡಿದಾಗ ಬೆಳೆಯುವ ಪೈರು ಮೊಳಕೆಯಲ್ಲಿ ಎಂಬಂತೆ ಮುಂದೆ ಒಂದು ದಿನ ಹೆಸರು ಗಳಿಸುವವಳು ಆಗುತ್ತಾಳೆ ಎಂಬ ಅಂಶ ತಿಳಿಯುವಂತಿತ್ತು.
ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆನ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವಗೆದುರು ಬರುವ ಬಲವ ಮುರಿವೆನು ಛಲದಲ್ಲಿ. ಜಗದ ಜನನಿ ಭಾರತ, ಇದ ಕೇಳಿ ನಲಿಯುವೆ ಮನದಲ್ಲಿ.
ಒಮ್ಮೆ ಬಾಜಿರಾಯನ ಮಕ್ಕಳು ಆನೆ ಮೇಲೆ ಕುಳಿತು ಸವಾರಿ ಮಾಡುವಾಗ ಮನುಬಾಯಿ ಹೇಳಿದ ಮಾತುಗಳನ್ನ ನೆನಪಿಸ್ಕೊಳ್ಬಹುದಾ?
ಮನುಬಾಯಿ, ನಾನಾ ಸಾಹೇಬ್ ಹಾಗೂ ರಾವ್ ಸಾಹೇಬ್ ಮೂವರು ಆಟ ಆಡುತ್ತಿದ್ದರು. ಈ ಸಮಯದಲ್ಲಿ ರಾಜನ ಮಕ್ಕಳು ಇಬ್ಬರು ಆನೆಯನ್ನೇರಿ ಹೊರಟು ಹೋಗುತ್ತಾರೆ. ಇದರಿಂದ ಮನುಬಾಯಿಗೆ ನೋವಾಗುತ್ತದೆ. ಅದನ್ನು ಕಂಡ ತಂದೆ ಮೋರೋಪಂತರು ಹೇಳುತ್ತಾರೆ, ಮಗಳೇ, ನಾವು ರಾಜವಂಶದವರಲ್ಲ, ಸಾಮಂತರೂ ಅಲ್ಲ. ಹಾಗಾಗಿ ಆನೆಯನ್ನು ಏರುವ ಯೋಗ್ಯತೆ ನಮಗೆ ಇಲ್ಲ. ನಮಗೆ ಸಲ್ಲದಕ್ಕೆ ಆಸೆ ಪಡಬಾರದು ಎಂದು ಹೇಳಿದರು. ಅದಕ್ಕೆ ಮನುಬಾಯಿ ಉತ್ತರಿಸುತ್ತಾಳೆ, ಅಂತಹುದೇನಿಲ್ಲ, ನನ್ನ ಹಣೆಯಲ್ಲಿ ಒಂದಲ್ಲ ಹಲವಾರು ಆನೆಯ ಒಡೆತನ ಬರೆದಿದೆ ಎಂಬ ಆತ್ಮವಿಶ್ವಾಸದ ಮಾತನ್ನು ಆಡುತ್ತಾಳೆ. ಇದು ಮನುಬಾಯಿಯ ಮಾತು ಮುಂದೊಂದು ದಿನ ನಿಜವಾಗುತ್ತದೆ ಎಂಬುದೇ ಸಂತೋಷದ ವಿಷಯ.
ಮನುಬಾಯಿಯ ವಿವಾಹವಾಗಲು ಉಂಟಾದ ಪರಿಸ್ಥಿತಿಯನ್ನ ತಿಳಿಸ್ಕೊಡ್ಬಹುದಾ?
ಝಾನ್ಸಿಯ ರಾಜ ಗಂಗಾಧರ ರಾಯನ ಪತ್ನಿ ರಮಾಬಾಯಿ ಬೇಗ ನಿಧನ ಹೊಂದುತ್ತಾಳೆ. ಅವಳಿಗೆ ಮಕ್ಕಳು ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ರಾಜನ ಗುರುಗಳಾದ ತಾತ್ಯಾದೀಕ್ಷಿತರು ಸಮಾಜದ ಹಿತದೃಷ್ಟಿಯಿಂದ, ರಾಜ್ಯದ ಹಿತದೃಷ್ಟಿಯಿಂದ ಎರಡನೇ ಮದುವೆಗೆ ಒಪ್ಪಿಸುತ್ತಾರೆ. ತಾತ್ಯಾದೀಕ್ಷಿತರೇ ಮೋರೋಪಂತರನ್ನು ಭೇಟಿ ಮಾಡಿ ಹದಿನೆಂಟು ವರ್ಷದವಳಾಗಿರುವ ಮನುಬಾಯಿಯನ್ನು ರಾಜ ಗಂಗಾಧರ ರಾಯನ ಎರಡನೇ ಪತ್ನಿಯನ್ನಾಗಿ ಮಾಡಿಕೊಳ್ಳಲು ಒಪ್ಪಿಸುತ್ತಾರೆ. ಅದೇ ರೀತಿಯಲ್ಲಿ ಮನುಬಾಯಿಯ ವಿವಾಹವಾಗುತ್ತದೆ. ಅಂದಿನಿಂದ ಮನುಬಾಯಿ ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ಆಗುತ್ತಾಳೆ. ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಲಕ್ಷ್ಮೀಬಾಯಿ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಆದರೆ ವಿಧಿಯಾಟ, ಆ ಮಗು ಮೂರು ತಿಂಗಳು ಕೂಡ ಬದುಕುವುದಿಲ್ಲ. ಇದರಿಂದ ನೊಂದ ಗಂಗಾಧರ ರಾಯರು ಮಾನಸಿಕವಾಗಿ ಕುಗ್ಗುತ್ತಾರೆ. ಸಾವಿರದ ಎಂಟುನೂರ ಐವತ್ಮೂರರಲ್ಲಿ ಗಂಗಾಧರ ರಾಯರ ಕುಲದವನೇ ಆದ ಹುಡುಗನನ್ನು ದತ್ತು ತೆಗೆದುಕೊಂಡು ದಾಮೋದರ ರಾಯ ಎಂದು ಹೆಸರಿಡುತ್ತಾರೆ. ಹೀಗೆ ಮನುಬಾಯಿ ಝಾನ್ಸಿ ಲಕ್ಷ್ಮೀಬಾಯಿಯಾಗಿ ಬದಲಾಗುತ್ತಾಳೆ. ಅವಳು ಕಂಡ ಕನಸು ನನಸಾಯಿತು.
ಅಂದು ಬ್ರಿಟಿಷರ ಆಡಳಿತ ಇತ್ತು. ಹಾಗಾಗಿ ದತ್ತು ಪುತ್ರನನ್ನ ತೆಗೆದುಕೊಂಡಿದ್ದು ಅವರಿಗೆ ಒಪ್ಪಲಿಲ್ಲ ಅಂತ ತಿಳಿದು ಬಂದಿದೆ. ಇದರ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲಬಹುದಾ?
ದೇಶ ನಮ್ಮದು, ರಾಜ್ಯ ನಮ್ಮದು. ಆದರೆ ಬ್ರಿಟಿಷರು ಹೊರಗಡೆಯಿಂದ ಬಂದು ನಮ್ಮನ್ನು ಆಳುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅವರ ಅಣತಿಯಂತೆ ನಮ್ಮ ರಾಜರುಗಳು ವರ್ತಿಸಬೇಕಿತ್ತು. ಇದು ವಿಷಾದದ ಸಂಗತಿ. ಸಾವಿರದ ಎಂಟುನೂರ ಐವತ್ಮೂರರಲ್ಲಿ ಗಂಗಾಧರರಾಯನ ದತ್ತುವಿನ ಬಗ್ಗೆ ಡಾಲೌಸಿಗೆ ಪತ್ರ ಬರೆದು ಅವನನ್ನು ಪ್ರತಿನಿಧಿಯಾಗಿ ಒಪ್ಪಿಗೆ ನೀಡಬೇಕು ಎಂದರು. ವಿಧಿ ನಿಯಮವೂ ಕೂಡ ಹಾಗೇ ಇತ್ತು. ಈ ಪತ್ರ ಬರೆದ ಸ್ವಲ್ಪ ದಿನದಲ್ಲಿಯೇ ರಾಜ ಗಂಗಾಧರರಾಯರು ನಿಧನ ಹೊಂದುತ್ತಾರೆ. ಅಂತೆಯೇ ಬ್ರಿಟಿಷರು ದತ್ತು ಮಕ್ಕಳಿಗೆ ಅಧಿಕಾರದ ಹಕ್ಕು ಇಲ್ಲ ಎಂದು ಹಾಗೂ ಇದನ್ನು ಒಪ್ಪುವುದಿಲ್ಲ ಎಂದು ಬ್ರಿಟಿಷರು ಉತ್ತರ ನೀಡುತ್ತಾರೆ. ಝಾನ್ಸಿಯನ್ನು ಕಂಪನಿ ಆಡಳಿತಕ್ಕೆ ವಿಲೀನಗೊಳಿಸಲಾಗುವುದು ಹಾಗೂ ಇವರಿಗೆ ಪ್ರತಿ ತಿಂಗಳು ಐದು ಸಹಸ್ರ ರೂಗಳನ್ನು ಮಾಸಾಶನವಾಗಿ ಕೊಡಲಾಗುವುದು ಎಂದು ಬರೆದಿರುತ್ತಾರೆ.
ಇದನ್ನು ಓದಿದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಸಾಧ್ಯವಿಲ್ಲ, ನಾನು ಝಾನ್ಸಿಯನ್ನು ಬಿಟ್ಟುಕೊಡಲಾರೆ ಎಂದು ದಿಟ್ಟತನದಿಂದ ಘೋಷಿಸುತ್ತಾಳೆ. ಇವಳು ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದವಳಾದರೂ ಯಾವುದೇ ಕ್ಷತ್ರಿಯ ಪುರುಷನಿಗಿಂತ ಮಿಗಿಲಾಗಿದ್ದ ಮಾತುಗಳು ಇವಳದು. ಈ ರೀತಿಯಲ್ಲಿ ಬ್ರಿಟಿಷರ ವಿರುದ್ಧ ಸಿಡಿದೆದ್ದ ವೀರವನಿತೆ, ಮಹಾಮಹಿಳೆ, ದಿಟ್ಟಗಾರ್ತಿ ಲಕ್ಷ್ಮೀಬಾಯಿ. ಇವಳ ಈ ಗರ್ಜನೆ, ಪ್ರತಿರೋಧ ಎಲ್ಲರನ್ನೂ ಆಶ್ಚರ್ಯಚಕಿತರನ್ನಾಗಿ ಮಾಡಿತು ಅಂದು. ಇವಳು ಇಡೀ ಸ್ತ್ರೀಕುಲಕ್ಕೆ ಆದರ್ಶಪ್ರಾಯಳಾದಳು.
ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವ.
ರಾಣಿ ಲಕ್ಷ್ಮೀಬಾಯಿ ಈ ಘಟನೆಯ ನಂತರ ಎದುರಿಸಿದ ಸವಾಲುಗಳು ಏನೇನು?
ಬ್ರಿಟಿಷರು ಮುಂದುವರಿದು ಅವರ ಕ್ಯಾಪ್ಟನ್ ಹ್ಯೂರೋಸ್ ಮೂಲಕ ಪತ್ರ ಬರೆಸುತ್ತಾರೆ. ಅದರಲ್ಲಿ ಬರೆದಿರುತ್ತದೆ, ಕೇವಲ ನಾಲ್ಕಾರು ಜನ ಅಂಗರಕ್ಷಕರೊಂದಿಗೆ ನಿಶ್ಶಸ್ತ್ರಳಾಗಿ ಬಂದು ಎರಡು ದಿನದೊಳಗೆ ಬರಬೇಕು ಎಂದು. ಬ್ರಿಟಿಷರ ಈ ಕುತಂತ್ರವನ್ನು ಅರಿತವಳಾಗಿದ್ದಳು ರಾಣಿ ಲಕ್ಷ್ಮೀಬಾಯಿ. ಒಬ್ಬಂಟಿ ವನಿತೆಯನ್ನು ಕಟ್ಟಿಹಾಕಲು ಬ್ರಿಟಿಷರು ಹೂಡಿದ ಬಾಣಕ್ಕೆ ಗುರಿಯಾಗದವಳು ಇವಳು. ಅವಳು ಹೇಳುತ್ತಾಳೆ, ಪರಕೀಯರೆದುರು ನಿಂತು ಮಗುವನ್ನು ಎರವಲಾಗಿಡುವ ಹೆಣ್ಣು ನಾನಲ್ಲ ಎಂದು. ಇದರಿಂದ ಕ್ಯಾಪ್ಟನ್ ಹ್ಯೂರೋಸ್ ದಿಗ್ಭ್ರಾಂತನಾಗುತ್ತಾನೆ.
ಇಂತಹ ಕಷ್ಟವನ್ನು ಎದುರಿಸಿದ ಲಕ್ಷ್ಮೀಬಾಯಿಗೆ ಬ್ರಿಟಿಷರು ಮತ್ತೊಂದು ಆಘಾತವನ್ನು ನೀಡ್ತಾರೆ. ಇದರ ಬಗ್ಗೆ ನೀವು ಬೆಳಕು ಚೆಲ್ಲಬಹುದಾ?
ಮಾರ್ಚ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ತೆಂಟರಂದು ಬ್ರಿಟಿಷರ ಸೈನ್ಯ ಝಾನ್ಸಿಯ ಮೇಲೆ ಎರಗುತ್ತದೆ. ಬ್ರಿಟಿಷರು ಗುಡುಗುತ್ತಾರೆ. ಕೋಟೆಯನ್ನು ಛಿದ್ರಗೊಳಿಸಿ ಅಲ್ಲಿಗೆ ನುಗ್ಗಿ ರಾಣಿಯನ್ನು ಜೀವಂತ ಸೆರೆ ಹಿಡಿಯಬೇಕು ಎಂದು. ಅದಕ್ಕೆ ಉತ್ತರವಾಗಿ ರಾಣಿ, ಬ್ರಿಟಿಷರಿಂದ ನಮ್ಮ ಝಾನ್ಸಿ ಸಂಸ್ಥಾನವನ್ನು ರಕ್ಷಿಸಬೇಕು, ವೈರಿಗಳನ್ನು ತುಂಡರಿಸಬೇಕು, ಭಾರತವನ್ನು ವಿದೇಶಿ ಸಂಕೋಲೆಯಿಂದ ಬಿಡಿಸಿ ಭಾರತ ಮಾತೆ ಸ್ವತಂತ್ರಳ ಆಗಬೇಕು ಎಂದು ಕರೆ ನೀಡುತ್ತಾಳೆ. ಬ್ರಿಟಿಷ್ ಸೈನ್ಯ ಕೋಣೆಯ ಸುತ್ತಲೂ ಕೋಟೆಯ ಸುತ್ತಲೂ ಆವರಿಸುತ್ತದೆ. ಇತ್ತ ಲಕ್ಷ್ಮೀಬಾಯಿ ಸಾವಿರ ಸೈನ್ಯದೊಂದಿಗೆ ಸಿದ್ಧಳು ಆಗಿರುತ್ತಾಳೆ. ಯುದ್ಧ ಪ್ರಾರಂಭವಾಗುತ್ತದೆ. ಝಾನ್ಸಿ ಸೇನೆ ವೀರಾವೇಶದಿಂದ ಹೋರಾಟ ನಡೆಸುತ್ತಾರೆ. ಇವರಿಗೆ ಸಹಾಯವಾಗಿ ಸಾವಿರದ ಐನೂರು ಸೈನ್ಯದೊಡನೆ ತಾಂತ್ಯಾ ಟೋಪಿ ತಂಡ ಕೂಡ ಬರುತ್ತದೆ. ಆದರೆ ಬ್ರಿಟಿಷರು ಇವರನ್ನು ಮಣಿಸುತ್ತಾರೆ. ಲಕ್ಷ್ಮೀಬಾಯಿಯ ಸೈನ್ಯ ವೀರಾವೇಶದಿಂದ ಹೋರಾಡುತ್ತದೆ. ಆದರೆ ಬ್ರಿಟಿಷರ ಕೈ ಮೇಲಾಗುತ್ತದೆ. ಈ ಸಂದರ್ಭದಲ್ಲಿ ನಾನು ಬ್ರಿಟಿಷರಿಗೆ ಶರಣಾಗುವುದಕ್ಕಿಂತ ಹೋರಾಟವನ್ನು ಮುಂದುವರಿಸಬೇಕು ಎಂದು ನಿಶ್ಚಯ ಮಾಡಿ ತನ್ನ ಹತ್ತು ಅಥವಾ ಹದಿನೈದು ಮಂದಿ ವಿಶ್ವಾಸಿ ಸೈನಿಕರೊಂದಿಗೆ ತನ್ನ ಪುಟ್ಟ ಬಾಲಕ ದಾಮೋದರನನ್ನು ಬೆನ್ನಿಗೆ ಕಟ್ಟಿಕೊಂಡು ಪಲಾಯನ ಮಾಡುತ್ತಾಳೆ.
ಝಾನ್ಸಿಯಿಂದ ಪಲಾಯನವಾದ ರಾಣಿಯ ಮನಸ್ಸಿನಲ್ಲಿ ಈ ತಾಯ್ನಾಡನ್ನು ವಿದೇಶಿಯರಿಂದ ಮುಕ್ತಗೊಳಿಸಬೇಕು ಎಂಬ ಸಂಕಲ್ಪ ಅವಳದಾಗಿರುತ್ತೆ. ಆದರೂ ಇದು ಕಷ್ಟ ಸಾಧ್ಯ ಅಲ್ವಾ? ಇಂತಹ ಸಂದರ್ಭದಲ್ಲಿ ಅವಳ ಮುಂದಿನ ಹೆಜ್ಜೆಗಳು ಹೇಗೆ ಸಾಗದ್ವು? ಇದ್ರ ಬಗ್ಗೆ ಮಾಹಿತಿ ಹಂಚಿಕೊಳ್ಬಹುದಾ?
ಅಂದಿನ ದಿನದಲ್ಲಿ ರಾಣಿಯು ಸುಮಾರು ನೂರಕ್ಕೂ ಹೆಚ್ಚು ಮೈಲಿ ಪ್ರಯಾಣ ಮಾಡಿ ಕಾಲ್ಟಿ ಎಂಬ ನಗರವನ್ನು ತಲುಪುತ್ತಾಳೆ. ಈ ಪ್ರದೇಶ ಇಂತಹ ಸೋಲನ್ನು ಅನುಭವಿಸಿದವರ ಆಶ್ರಯ ತಾಣವಾಗಿತ್ತು. ಅಲ್ಲಿ ಈಗಾಗಲೇ ಇದ್ದ ರಾವ್ ಸಾಹೇಬ್ ತಾಂತ್ಯಾ ಟೋಪಿಯವರೊಂದಿಗೆ ಲಕ್ಷ್ಮೀಬಾಯಿ ಜತೆಗೂಡುತ್ತಾಳೆ. ಇದನ್ನು ಅರಿತ ಬ್ರಿಟಿಷರು ಕಲ್ಟಿಗೂ ಬಂದು ಮಣಿಸಲು ಮುಂದಾಗುತ್ತಾರೆ. ಆದರೆ ಇಲ್ಲಿ ಎಲ್ಲರೂ ಧೈರ್ಯದಿಂದಲೇ ಹೋರಾಡುತ್ತಾರೆ. ಆದರೆ ಅಂತಿಮವಾಗಿ ಬ್ರಿಟಿಷರ ಕೈ ಮೇಲಾಗುತ್ತದೆ. ಹಾಗಾಗಿ ಇಲ್ಲಿಂದಲೂ ಲಕ್ಷ್ಮೀಬಾಯಿ ಮುಂತಾದವರು ತಪ್ಪಿಸಿಕೊಳ್ಳುತ್ತಾರೆ. ಆದರೆ ಇವರ ಉದ್ದೇಶ ಭಾರತವನ್ನು ವಿದೇಶಿಯರಿಂದ ಮುಕ್ತಗೊಳಿಸಬೇಕು ಎಂಬುದೇ ಪ್ರಧಾನ ಅಂಶವಾಗಿತ್ತು ಅನ್ನುವುದನ್ನು ನಾವುಗಳು ಮರೆಯಬಾರದು.
ರಾಣಿ ಲಕ್ಷ್ಮೀಬಾಯಿ ಅಲ್ಲಿಂದ ಹೊರಟು ಹೇಗೆ ತನ್ನ ಹೋರಾಟವನ್ನ ಮುಂದುವರಿಸಿದ್ಲು? ಇದರ ಬಗ್ಗೆ ನನಗೂ ಕೂಡ ಕುತೂಹಲ ಇದೆ, ತಿಳಿಸ್ಕೊಡ್ಬಹುದಾ ಇದ್ರ ಬಗ್ಗೆ?
ರಾಣಿ ಲಕ್ಷ್ಮೀಬಾಯಿಯ ಮನಸ್ಸು ಗಟ್ಟಿಯಾಗಿತ್ತು. ನಮ್ಮದು ಅಂಜುವೆದೆಯಲ್ಲ, ಹೋರಾಟದ ಮಾರ್ಗ ನಮ್ಮದು ಎಂಬುದನ್ನು ಸಾಬೀತುಪಡಿಸಬೇಕಿತ್ತು. ಆಪತ್ತು, ವಿಪತ್ತು, ಜಯ, ಅಪಜಯ, ಮಾನ, ಅವಮಾನ ಈ ಎಲ್ಲವೂ ಬದುಕಿನಲ್ಲಿ ಇದ್ದುದೇ ಎಂಬುದನ್ನು ಅರಿತು ಮುಂದಿನ ಹೆಜ್ಜೆ ಇಡಲು ತೀರ್ಮಾನಿಸಿದಳು. ಇವರು ತಮ್ಮ ಹಾದಿಯನ್ನು ಹುಡುಕುತ್ತಿರುವಾಗ ಗ್ವಾಲಿಯರ್ ಕಡೆ ಗಮನ ಬಂದಿತು. ಅಲ್ಲಿನ ರಾಜನ ಸಹಕಾರ ಕೋರಿದರು. ಆದರೆ ಇವನಿಗೆ ಹೋರಾಟ ಇಷ್ಟ ಇರಲಿಲ್ಲ. ಹಾಗಾಗಿ ಇವನು ಆಗ್ರಾದತ್ತ ಪಲಾಯನ ಮಾಡಿದನು. ಇದೇ ಸಂದರ್ಭದಲ್ಲಿ ಈ ದೇಶಪ್ರೇಮಿ ಪಡೆಗಳು ಗ್ವಾಲಿಯರನ್ನು ತಮ್ಮ ಹತೋಟಿಗೆ ಪಡೆಯಿತು. ಅಲ್ಲಿನ ಸೈನ್ಯ ಜನತೆ ಕೂಡ ಸಹಕಾರ ನೀಡಿದರು. ಗ್ವಾಲಿಯರನ್ನು ತಮ್ಮ ಹತೋಟಿಗೆ ಪಡೆದ ಇವರು ಸೈನ್ಯಕ್ಕೆ ಹೊಸಬರನ್ನು ಸೇರಿಸಲು ತೊಡಗಿದರು. ಇವರುಗಳಿಗೆ ಸಮರಾಭ್ಯಾಸವನ್ನು ನೀಡತೊಡಗಿದರು. ಕೋಟೆ ಊರ ರಕ್ಷಣೆಗೆ ಸಿದ್ಧಪಡಿಸತೊಡಗಿದರು. ಈ ಮಾಹಿತಿ ಬ್ರಿಟಿಷರಿಗೆ ತಲುಪಿತು. ಇಲ್ಲಿಗೂ ಅವರು ತಮ್ಮ ಸೈನ್ಯವನ್ನು ಕಳುಹಿಸಲು ತೀರ್ಮಾನಿಸಿದರು.
ರಾಣಿ ಲಕ್ಷ್ಮೀಬಾಯಿಯ ಹೋರಾಟದ ಬಗ್ಗೆ ಕುತೂಹಲ ಇನ್ನೂ ಹೆಚ್ಚಾಗ್ತಾ ಇದೆ ನನಗೆ. ಈ ಹೋರಾಟ ಯಾವ ಹಂತಕ್ಕೆ ತಲುಪಿತು ಅಂತ ಹಂಚ್ಕೊಳ್ಬಹುದಾ?
ಮುಂದುವರೆದು ಇಲ್ಲಿಗೆ ಕರ್ನಲ್ ಸ್ಮಿತ್ ಹಾಗೂ ಬ್ಯೂರೋಸ್ ನೇತೃತ್ವದಲ್ಲಿ ಇನ್ನೂ ಹೆಚ್ಚಿನ ಸೈನ್ಯವನ್ನು ಬ್ರಿಟಿಷರು ಕಳುಹಿಸಿದರು. ಇವರು ಗ್ವಾಲಿಯರನ್ನು ನಾಲ್ಕು ಭಾಗದಿಂದ ಸುತ್ತುವರೆದರು. ರಾಣಿ ಲಕ್ಷ್ಮೀಬಾಯಿ ಕೆರಳಿದ ಸಿಂಹಿಣಿಯಂತೆ ರಣಚಂಡಿಯಾಗಿ ಹೋರಾಟಕ್ಕೆ ಸಿದ್ಧಳಾಗತೊಡಗಿದಳು. ಅವಳ ದೇಹ ರಕ್ಷಣೆಗೆ ಕಬ್ಬಿಣದ ಕವಚ, ಚೆಂಡೇರಿ ಪೇಟ, ಅದರ ಮೇಲೆ ಶೇರ್ವಾನಿ, ಎಡಬಲ ಪಕ್ಕದಲ್ಲಿ ಖಡ್ಗ, ಕೈಯಲ್ಲಿ ಗುರಾಣಿ ಹಿಡಿದು ತನ್ನ ಸೈನ್ಯ ಪಾಳ್ಯಕ್ಕೆ ಉತ್ಸಾಹ ತುಂಬುತ್ತಾ ಬ್ರಿಟಿಷರ ಸದೆಬಡಿಯಲು ಹೊರಟಳು.
ಸೈನಿಕರ ಕೂಗಾಟ, ಜಯಘೋಷ ಮುಗಿಲು ಮುಟ್ಟಿತು. ರಾಣಿಯು ತನ್ನ ಪ್ರಾಣದ ಹಂಗು ತೊರೆದು ನೂರಾರು ವೈರಿಗಳ ಪ್ರಾಣ ತೆಗೆದಳು. ಆದರೆ ಇವರ ಶಕ್ತಿ ಕುಗ್ಗುತ್ತಾ ಬ್ರಿಟಿಷರ ಶಕ್ತಿ ಹೆಚ್ಚಾಗುತ್ತಾ ಸಾಗಿತು. ಹೀಗೆ ವೀರಾವೇಶದಿಂದ ಹೋರಾಟವನ್ನು ಮುಂದುವರಿಸಿದಳು.
ಹಾಗಾದ್ರೆ ರಾಣಿ ಲಕ್ಷ್ಮೀಬಾಯಿ ಹೋರಾಟ ತೀರ ಉಗ್ರ ರೂಪ ತಲುಪಿತು ಎಂದಾಯಿತು. ಹಾಗಾಗಿ ಅವಳು ಮುಂದುವರೆದು ತನ್ನ ಹೋರಾಟವನ್ನ ಎಲ್ಲಿಯ ತನಕ ತೆಗೆದುಕೊಂಡು ಹೋಗಲು ಸಾಧ್ಯವಾಯಿತು? ಇದ್ರ ಬಗ್ಗೆ ತಿಳಿಸ್ಕೊಡ್ಬಹುದಾ?
ವೀರಾವೇಶದಿಂದ ಹೋರಾಡುತ್ತಿದ್ದ ಲಕ್ಷ್ಮೀಬಾಯಿಯ ಅಂತಿಮ ಘಟ್ಟ ತಲುಪಿತು. ಅವಳೊಡನೆ ಇದ್ದ ಅಂಗರಕ್ಷಕರು ವೀರಮರಣ ಹೊಂದುತ್ತಿದ್ದರು. ಅವಳ ಸುತ್ತಮುತ್ತ ಬ್ರಿಟಿಷರ ಪಡೆ ಸುತ್ತುವರಿಯುತ್ತಾ ಹೋಯಿತು. ಇಂತಹ ಸಂದರ್ಭದಲ್ಲಿ ರಾಣಿ ಲಕ್ಷ್ಮೀಬಾಯಿಯ ತಲೆಯ ಭಾಗ, ಕಣ್ಣು ಮತ್ತು ಕೆನ್ನೆ ಕತ್ತರಿಸಲ್ಪಟ್ಟಿತು. ಇನ್ನೊಂದು ಏಟು ಅವಳ ಎದೆಗೆ ಬಿದ್ದಿತು. ಹೊಟ್ಟೆಯಿಂದ ರಕ್ತ ಹರಿಯತೊಡಗಿತು. ಅವಳ ಒಂದು ತೊಡೆ ನಿಶ್ಚೇಷಿತವಾಯಿತು. ಇಷ್ಟಾದರೂ ಲಕ್ಷ್ಮೀಬಾಯಿ ತನ್ನ ಹೋರಾಟವನ್ನು ಮುಂದುವರಿಸಿದಳು. ಇಂತಹ ಸಂದರ್ಭದಲ್ಲಿಯೂ ಕಟ್ಟ ಕಡೆಯದಾಗಿ ಬ್ರಿಟಿಷರ ಸೈನಿಕನ ಭುಜವನ್ನು ಕತ್ತರಿಸಿದಳು. ಅಂತಿಮವಾಗಿ ಕುದುರೆಯಿಂದ ಕೆಳಗೆ ಬಿದ್ದಳು. ಬಲಗಣ್ಣು ಹೊರಕ್ಕೆ ಬಂದಿತು. ದೇಹದ ಎಲ್ಲ ಕಡೆಯಿಂದ ರಕ್ತ ಹರಿಯತೊಡಗಿತು. ಉಸಿರು ಮೇಲೆ ಬರುತ್ತಿತ್ತು. ಕೂಡಲೇ ಅವಳ ಅಂಗರಕ್ಷಕರು ಎಲ್ಲರ ಕಣ್ಣು ತಪ್ಪಿಸಿ ಸಮೀಪವಿದ್ದ ಗಂಗಾದಾಸರ ತೋಟಕ್ಕೆ ಇವಳನ್ನು ತಂದರು. ಇವಳ ದತ್ತುಪುತ್ರ ದಾಮೋದರ ಗಂಗಾಜಲ ಕುಡಿಸಿದ. ಸುತ್ತಲೂ ರಾಣಿಯ ಆಪ್ತರು ಕಣ್ಣೀರಿಡುತ್ತಾ ನಿಂತಿದ್ದಾರೆ. ಅಂತಿಮವಾಗಿ ಸಾವಿರದ ಒಂಬೈನೂರ ಐವತ್ತೆಂಟರ ಜೂನ್ ಹದಿನೆಂಟರಂದು ವೀರವನಿತೆ, ವೀರಾಂಗನೆ, ಸ್ವಾತಂತ್ರ್ಯ ಪ್ರೇಮಿ, ಶ್ರೇಷ್ಠ ದೇಶಭಕ್ತೆ, ವಿಶ್ವಕ್ಕೆ ಮಾದರಿಯಾದ ಈ ನಾರಿಯ ಪ್ರಾಣಪಕ್ಷಿ ಭಾರತ ಮಾತೆಯ ಪದತಲದಲ್ಲಿ ಲೀನವಾಯಿತು.
ಎನ್ನ ಶಕ್ತಿಯ ಘಟವು ಸತತವು ಎರೆಯುತ್ತಿರುವೆನು ಬರದಲ್ಲಿ. ಮಾತೃಮಂದಿರ ಬೆಳಗುತ್ತಿರಲಿ ನಾನೇ ನಂದ ದೇವಿಗೆ.
ರಾಣಿ ಲಕ್ಷ್ಮೀಬಾಯಿ ಒಂದು ಶಪಥ ಮಾಡಿದ್ಲು ಅಂತ ಕೇಳಿದ್ವಿ, ಇದ್ರ ಬಗ್ಗೆ ಮಾಹಿತಿ ನೀಡಬಹುದಾ?
ರಾಣಿಯು ತನ್ನ ಅಂಗರಕ್ಷಕರು ತನ್ನ ಮಂತ್ರಿಗಳಿಗೆ ತಿಳಿಸಿದಂತೆ ತನ್ನ ದೇಹ ಪರಕೀಯರ ಕೈಗೆ ಸೇರಬಾರದು, ಆ ನಿಟ್ಟಿನಲ್ಲಿ ಎಲ್ಲರೂ ಎಚ್ಚರ ವಹಿಸಿರಿ ಎಂದು ತಿಳಿಸಿದ್ದಳು. ಅದರಂತೆ ಅವಳ ಅಂಗರಕ್ಷಕರು ಹಾಗೂ ಮಂತ್ರಿಗಳು ಅವಳ ಅಂತಿಮ ಕ್ಷಣದಲ್ಲಿ ಯುದ್ಧ ಭೂಮಿಯಿಂದ ದೂರ ಕೊಂಡೊಯ್ದು ಅವಳ ದತ್ತುಪುತ್ರ ದಾಮೋದರನ ಹಸ್ತದ ಮೂಲಕ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಿದರು. ಹಾಗಾಗಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಅಂತಿಮ ಆಸೆಯನ್ನು ಪೂರೈಸಿದರು. ಇದು ನಿಜಕ್ಕೂ ಹೆಮ್ಮೆಯ ಸಂಗತಿ, ಗೌರವದ ಸಂಗತಿ ಕೂಡ.
ರಾಣಿ ಲಕ್ಷ್ಮೀಬಾಯಿಯ ಈ ಸಂದೇಶ ಅಂದಿಗೂ ಹಾಗೂ ಇಂದಿಗೂ ಮಾದರಿಯಾಗಿದೆ. ಬ್ರಿಟಿಷರು ತಾನು ಬದುಕಿರುವಾಗ ತನ್ನನ್ನು ಸ್ಪರ್ಶ ಮಾಡಲು ಬಿಡಲಿಲ್ಲ. ಸತ್ತ ನಂತರವೂ ಬಿಡದಿರಲು ಅವಳ ಅಂಗರಕ್ಷಕರಿಗೆ ಮಾಹಿತಿ ಕೊಟ್ಟಿದ್ದರಿಂದ ಅವರೂ ಕೂಡ ಪರಕೀಯರ ಕೈಗೆ ಇವಳ ಸಾವಿನ ನಂತರ ಕೂಡ ದೇಹವನ್ನು ಕಸಿಯಲು ಬಿಡಲಿಲ್ಲ. ಇದು ಎಂತಹ ಸ್ವಾಭಿಮಾನ, ಎಂತಹ ಧೈರ್ಯ, ಎಂತಹ ಸಾಹಸ ಅಲ್ಲವೇ?
ಹೌದು, ಅವಳು ತನ್ನ ಪ್ರಾಣವನ್ನು ಭಾರತ ಮಾತೆಯ ಪದತಲದಲ್ಲಿ ಅರ್ಪಣೆ ಮಾಡಿದಾಗ ಅವಳ ವಯಸ್ಸು ಕೇವಲ ಇಪ್ಪತ್ತೊಂಬತ್ತು. ಬಂಧುಗಳೇ, ತನ್ನ ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ಎಂತಹ ಹೋರಾಟವನ್ನು ನಡೆಸಿದ ಈ ವೀರವನಿತೆ ನಮಗೆಲ್ಲ ಸ್ಫೂರ್ತಿಯಾಗಬೇಕಲ್ಲವೇ? ಇಂದಿನ ಯುವಜನತೆ ಇವಳ ದೇಶಪ್ರೇಮವನ್ನು ಸ್ಮರಿಸಿಕೊಳ್ಳಬೇಕು ಅಲ್ಲವೇ? ಇವಳ ಹಾದಿಯಲ್ಲಿ ಒಂದು ಹೆಜ್ಜೆ ಇಟ್ಟರೂ ಕೂಡ ಇಂದಿನ ಭಾರತ ಸ್ವಾಭಿಮಾನಿ ಭಾರತವಾಗಿ ರೂಪುಗೊಳ್ಳಲಿದೆ. ಆದುದರಿಂದ ನಮ್ಮ ಯುವಜನತೆಯಲ್ಲಿ ನನ್ನ ಮನವಿ ಎಂದರೆ, ರಾಣಿ ಲಕ್ಷ್ಮೀಬಾಯಿ ತನ್ನ ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ಹೀಗೆ ವೀರಾವೇಶದಿಂದ ಹೋರಾಟ ನಡೆಸಲು ಸಾಧ್ಯವಾಯಿತು. ಅಂತೆಯೇ ಇದೇ ಸಂದರ್ಭದಲ್ಲಿ ಛತ್ರಪತಿ ಶಿವಾಜಿ ತನ್ನ ಪುಟ್ಟ ಸೈನ್ಯದೊಂದಿಗೆ ಮೊಟ್ಟ ಮೊದಲ ಕೋಟೆಯನ್ನು ವಶಕ್ಕೆ ಪಡೆದಾಗ ಅವನ ವಯಸ್ಸು ಕೇವಲ ಹದಿನಾರು. ಅಂದರೆ ದೇಶಭಕ್ತಿಗೆ ವಯಸ್ಸಿನ ಅಗತ್ಯವಿಲ್ಲ ಅಲ್ಲವೇ? ಬದಲಿಗೆ ಮನೋಬಲ, ಸಂಕಲ್ಪ ಬೇಕು. ಅದನ್ನು ನಮ್ಮ ಯುವಜನತೆ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಭಾರತವನ್ನು ವಿಶ್ವಗುರುವನ್ನಾಗಿ ಮಾಡುವರು ಎಂಬ ಆಶಯ ನನ್ನದು. ಈ ಆಶಯದೊಂದಿಗೆ ಇಂದಿನ ಈ ಸಂದರ್ಶನವನ್ನು ಪೂರ್ಣಗೊಳಿಸೋಣ ಅಲ್ಲವೇ?
ಸರ್, ತಮಗೆ ಧನ್ಯವಾದಗಳು. ನಿಮಗೂ ಹಾಗೂ ಎಲ್ಲ ಕೇಳುಗ ಬಂಧುಗಳಿಗೆ ವಂದನೆಗಳು.
ಸಂದರ್ಶನ ನಡೆಸಿದ ನಿಮಗೂ ನಮ್ಮೆಲ್ಲ ಕೇಳುಗರಿಗೆ ಅನಂತಾನಂತ ವಂದನೆಗಳು.
ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.